1923-24ರಲ್ಲಿ ಮಹಾತ್ಮ ಗಾಂಧೀಜಿಯವರು belagavi ಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಈಗ 100 ವರ್ಷ ತುಂಬಿದೆ ಅಂಥೇಳಿ ಕರ್ನಾಟಕ ರಾಜ್ಯದಲ್ಲಿ congress ಪಾರ್ಟಿ 100 ವರ್ಷದ ಒಂದು ನೆನಪಿಗೋಸ್ಕರ ಮಹಾತ್ಮ ಗಾಂಧೀಜಿಯವರನ್ನು ಸ್ಮರಣೆ ಮಾಡ್ತಾ ಒಂದು congress ಸಿನ ಅಧಿವೇಶನವನ್ನು ಮಾಡ್ತಾ ಇದ್ದಾರೆ. ನಾನು ಆ ರೀತಿ ಅಧಿವೇಶನವನ್ನು ಮಾಡೋದಕ್ಕೆ ನಮ್ದೇನು ವಿರೋಧ ಇಲ್ಲ. ಆದರೆ ಈ congress ಸಿನ ಅಧಿವೇಶನ ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ ಅದರ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ವಿರೋಧವನ್ನು ವ್ಯಕ್ತಪಡಿಸುತ್ತೆ. ಅವತ್ತು ಮಹಾತ್ಮ ಗಾಂಧೀಜಿಯವರು ಬಂದಿದ್ದು ಕರ್ನಾಟಕ ರಾಜ್ಯದಲ್ಲಿ ಮತ್ತು ದೇಶದಾದ್ಯಂತ ಸ್ವಾತಂತ್ರ್ಯ ಹೋರಾಟವನ್ನು ಎಲ್ಲ ರಾಜ್ಯಗಳಲ್ಲಿ ಹೇಗೆ ಹಬ್ಬಿಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಭೇಟಿ ಕೊಟ್ಟಿದ್ದರು. ಮತ್ತು ಕರ್ನಾಟಕ ರಾಜ್ಯದಲ್ಲಿ ಗಂಗಾಧರ್ ದೇಶಪಾಂಡೆ ಇರಬಹುದು, ಕೌಜಲ್ಗಿ ಅವರು ಇರಬಹುದು, ಮತ್ತು ನಮ್ಮ ಶಿವಮೊಗ್ಗದ ಬೇರೆ ಬೇರೆ ನಾಯಕರು, ಈ ಥರ ಅನೇಕ ನಾಯಕರನ್ನ ಅವರು ಪ್ರೇರೇಪಣೆಯನ್ನು ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಸ್ವಾತಂತ್ರ್ಯ ಹೋರಾಟ ಇಡೀ ರಾಜ್ಯಾದ್ಯಂತ ಹಬ್ಬಿಸೋದಕ್ಕೆ ಮಹಾತ್ಮ ಗಾಂಧೀಜಿಯವರು ಒಂದು ಪ್ರೇರಣೆಯನ್ನು ಕೊಡ್ತಾರೆ. ಮತ್ತು ಸ್ವದೇಶಿ ಚಳುವಳಿಯನ್ನು ಇಡೀ ದೇಶದಾದ್ಯಂತ ಕಟ್ಟೋದಕ್ಕೆ ಒಂದು ಸ್ಫೂರ್ತಿಯನ್ನು ತುಂಬ್ತಾರೆ. ಆದರೆ ಇವತ್ತಿನ congress ಹಿಂಸಾಚಾರದಲ್ಲಿ ತೊಡಗಿದೆ. ಇವತ್ತಿನ congress ಭ್ರಷ್ಟಾಚಾರದಲ್ಲಿ ಮುಳುಗಿ ತೇಲಾಡ್ತಾ ಇದೆ. ಒಂದು ಸೈಟ್ ತೆಗೆದುಕೊಳ್ಳೋ ಜಾಗದಲ್ಲಿ ಸಿದ್ದರಾಮಯ್ಯ ಅವರು 14 ಸೈಟ್ಗಳನ್ನು ತೆಗೆದುಕೊಂಡಿದ್ದಾರೆ. ಅವರು ಈಗ ಮಹಾತ್ಮ ಗಾಂಧೀಜಿಯವರನ್ನು ನೆನಪು ಮಾಡ್ಕೊಳ್ತಕ್ಕಂಥ ಒಂದು ಅಧಿವೇಶನವನ್ನ ಮಾಡ್ತಾರೆ. ನಾನು ಸಿದ್ದರಾಮಯ್ಯ ಅವರಿಗೆ ಕೇಳೋದಕ್ಕೆ ಬಯಸ್ತೇನೆ, ನೀವು 14 ಸೈಟ್ಗಳನ್ನು ತೆಗೆದುಕೊಂಡು ಯಾವ ಮುಖ ಇಟ್ಕೊಂಡು congress ನ ಅಧಿವೇಶನ ಮಾಡ್ತಾ ಇದ್ದೀರಿ? ಭ್ರಷ್ಟಾಚಾರದಲ್ಲಿ ತೊಡಗಿ ಭ್ರಷ್ಟಾಚಾರ ಮುಗಿಲು ಮುಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಯಾವ ಮುಖ ಇಟ್ಕೊಂಡು congress ನ ಅಧಿವೇಶನವನ್ನ ಮಾಡ್ತಿದ್ದೀರಿ? ಅವತ್ತು congress ಒಂದು ಪಾರ್ಟಿ ಆಗಿರಲಿಲ್ಲ. ಇಡೀ ದೇಶದ congress ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿಸ್ಕೊಂಡಿತ್ತು. ಆದರೆ ಇವತ್ತು congress ತನ್ನ ಪಕ್ಷಕ್ಕೆ ಉಪಯೋಗಿಸ್ಕೊಳ್ತಕ್ಕಂಥದ್ದು ಅದು ಕರ್ನಾಟಕ ರಾಜ್ಯದ ಸರ್ಕಾರದ ಹಣವನ್ನು ಉಪಯೋಗಿಸಿ. ಮತ್ತು ಇವತ್ತಿನ ನಕಲಿ ಗಾಂಧಿಗಳೇನಿದ್ದಾರೆ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಮತ್ತೆ ಅಧಿಕಾರವನ್ನು ಪಡಿಬೇಕು ಅನ್ನುವಂಥ ಈ ನಕಲಿ ಗಾಂಧಿಗಳ ಏನು ಹೋರಾಟ ಇದೆ, ಮಹಾತ್ಮ ಗಾಂಧೀಜಿಯವರಿಗೂ ಮತ್ತು ಇವರಿಗೂ ಏನೇನು ಸಂಬಂಧ ಇಲ್ಲ. ಅವರು ಅಸಲಿ ಗಾಂಧಿ, ಇವರು ನಕಲಿ ಗಾಂಧಿ. ಅವರು ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ದೊಡ್ಡ ಕಿಚ್ಚನ್ನ ಹತ್ತಿಸಿದ್ರು. ಇವರು ಅಂಬೇಡ್ಕರ್ನ ಅವಮಾನ ಮಾಡ್ತಾ ಇರ್ತಕ್ಕಂಥವ್ರು ಇವರು. ಆದ್ರಿಂದ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರ್ತಕ್ಕಂಥ ಇವತ್ತಿನ congress ಏನಿದೆ, ಅದು ಸೋನಿಯಾ ಗಾಂಧಿ ಅವರು ಇರ್ಬೋದು, ರಾಜೀವ್ ಗಾಂಧಿ ಅವರು ಇದ್ದಂಥ ಸಂದರ್ಭದಲ್ಲಿ ಇರ್ಬೋದು, ಇದನ್ನ ಯಾವ ಮುಖ ಇಟ್ಕೊಂಡು ಅಧಿವೇಶನವನ್ನ ಮಾಡ್ತಾ ಇದ್ದೀರಿ ಕರ್ನಾಟಕ ರಾಜ್ಯದ ತೆರಿಗೆ ಹಣವನ್ನು ಉಪಯೋಗಿಸ್ಕೊಂಡು ಅನ್ನುವಂಥ ಪ್ರಶ್ನೆಯನ್ನ ನಾನು ಹಾಕ್ತೇನೆ. ಮೂಡ ಸೈಟ್ನಲ್ಲಿ ಸಾವಿರಾರು ಸೈಟ್ಗಳನ್ನು ಅಕ್ರಮವಾಗಿ ಹಂಚಿರ್ತಕ್ಕಂಥದ್ದು, ಇಷ್ಟು ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥವ್ರು ನೀವು ಮಹಾತ್ಮ ಗಾಂಧೀಜಿಯವರ ಸ್ಮರಣೆಯನ್ನು ಯಾವ ಮುಖ ಇಟ್ಕೊಂಡು ಮಾಡ್ತಾ ಇದ್ದೀರಿ Belagavi ನಲ್ಲಿ? ಇದನ್ನ ಭಾರತೀಯ ಜನತಾ ಪಾರ್ಟಿ ವಿರೋಧಿಸುತ್ತೆ. ಸರ್ವಪಕ್ಷಗಳ ಸಭೆಯನ್ನ ಕರೆದು ಇಡೀ ರಾಜ್ಯದ ಜನರನ್ನ ಸೇರಿಸಿದ್ರೆ ನಾವು ಕೂಡ ಅದರೊಳಗೆ ಭಾಗಿಯಾಗ್ತಾ ಇದ್ವಿ. ಆದ್ರೆ ಇದನ್ನ congress ನ ಅಧಿವೇಶನ ಮಾಡಿಕೊಂಡಿದ್ದನ್ನ ಭಾರತೀಯ ಜನತಾ ಪಾರ್ಟಿ ಉಗ್ರವಾಗಿ ಖಂಡಿಸುತ್ತೆ. 1923-24ರಲ್ಲಿ ಮಹಾತ್ಮ ಗಾಂಧೀಜಿಯವರು Belagavi ಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಈಗ 100 ವರ್ಷ ತುಂಬಿದೆ ಅಂಥೇಳಿ ಕರ್ನಾಟಕ ರಾಜ್ಯದಲ್ಲಿ congress ಪಾರ್ಟಿ 100 ವರ್ಷದ ಒಂದು ನೆನಪಿಗೋಸ್ಕರ ಮಹಾತ್ಮ ಗಾಂಧೀಜಿಯವರನ್ನ ಸ್ಮರಣೆ ಮಾಡ್ತಾ ಒಂದು congress ಇನ ಅಧಿವೇಶನವನ್ನ ಮಾಡ್ತಾ ಇದ್ದಾರೆ. ನಾನು ಆ ರೀತಿ ಅಧಿವೇಶನವನ್ನ ಮಾಡೋದಕ್ಕೆ ನಮ್ದೇನು ವಿರೋಧ ಇಲ್ಲ. ಆದರೆ ಈ congress ಇನ ಅಧಿವೇಶನ ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ ಅದರ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ವಿರೋಧವನ್ನು ವ್ಯಕ್ತಪಡಿಸುತ್ತೆ. ಅವತ್ತು ಮಹಾತ್ಮ ಗಾಂಧೀಜಿಯವರು ಬಂದಿದ್ದು ಕರ್ನಾಟಕ ರಾಜ್ಯದಲ್ಲಿ ಮತ್ತು ದೇಶದಾದ್ಯಂತ ಸ್ವಾತಂತ್ರ್ಯ ಹೋರಾಟವನ್ನು ಎಲ್ಲ ರಾಜ್ಯಗಳಲ್ಲಿ ಹೇಗೆ ಹಬ್ಬಿಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಭೇಟಿ ಕೊಟ್ಟಿದ್ರು. ಮತ್ತು ಕರ್ನಾಟಕ ರಾಜ್ಯದಲ್ಲಿ ಗಂಗಾಧರ್ ದೇಶಪಾಂಡೆ ಇರಬಹುದು, ಕೌಜಲ್ಗಿ ಅವರು ಇರ್ಬೋದು, ಮತ್ತು ನಮ್ಮ ಶಿವಮೊಗ್ಗದ ಬೇರೆ ಬೇರೆ ನಾಯಕರು, ಈ ಥರ ಅನೇಕ ನಾಯಕರನ್ನ ಅವರು ಪ್ರೇರೇಪಣೆಯನ್ನ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಸ್ವಾತಂತ್ರ್ಯ ಹೋರಾಟ ಇಡೀ ರಾಜ್ಯಾದ್ಯಂತ ಹಬ್ಬಿಸೋದಕ್ಕೆ ಮಹಾತ್ಮ ಗಾಂಧೀಜಿಯವರು ಒಂದು ಪ್ರೇರಣೆಯನ್ನ ಕೊಡ್ತಾರೆ. ಮತ್ತು ಸ್ವದೇಶಿ ಚಳುವಳಿಯನ್ನ ಇಡೀ ದೇಶದಾದ್ಯಂತ ಕಟ್ಟೋದಕ್ಕೆ ಒಂದು ಸ್ಫೂರ್ತಿಯನ್ನ ತುಂಬ್ತಾರೆ. ಆದರೆ ಇವತ್ತಿನ congress ಹಿಂಸಾಚಾರದಲ್ಲಿ ತೊಡಗಿದೆ. ಇವತ್ತಿನ congress ಭ್ರಷ್ಟಾಚಾರದಲ್ಲಿ ಮುಳುಗಿ ತೇಲಾಡ್ತಾ ಇದೆ. ಒಂದು ಸೈಟ್ ತೆಗೆದುಕೊಳ್ಳೋ ಜಾಗದಲ್ಲಿ ಸಿದ್ದರಾಮಯ್ಯ ಅವರು 14 ಸೈಟ್ಗಳನ್ನು ತೆಗೆದುಕೊಂಡಿದ್ದಾರೆ. ಅವರು ಈಗ ಮಹಾತ್ಮ ಗಾಂಧೀಜಿಯವರನ್ನು ನೆನಪು ಮಾಡ್ಕೊಳ್ತಕ್ಕಂಥ ಒಂದು ಅಧಿವೇಶನವನ್ನ ಮಾಡ್ತಾರೆ. ನಾನು ಸಿದ್ದರಾಮಯ್ಯ ಅವರಿಗೆ ಕೇಳೋದಕ್ಕೆ ಬಯಸ್ತೇನೆ, ನೀವು 14 ಸೈಟ್ಗಳನ್ನು ತೆಗೆದುಕೊಂಡು ಯಾವ ಮುಖ ಇಟ್ಕೊಂಡು congress ನ ಅಧಿವೇಶನ ಮಾಡ್ತಾ ಇದ್ದೀರಿ?
ಭ್ರಷ್ಟಾಚಾರದಲ್ಲಿ ತೊಡಗಿ ಭ್ರಷ್ಟಾಚಾರ ಮುಗಿಲು ಮುಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಯಾವ ಮುಖ ಇಟ್ಕೊಂಡು congress ನ ಅಧಿವೇಶನವನ್ನು ಮಾಡ್ತಿದ್ದೀರಿ? ಅವತ್ತು congress ಒಂದು ಪಾರ್ಟಿ ಆಗಿರಲಿಲ್ಲ, ಇಡೀ ದೇಶದ congress ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿಸ್ಕೊಂಡಿತ್ತು. ಆದರೆ ಇವತ್ತು congress ತನ್ನ ಪಕ್ಷಕ್ಕೆ ಉಪಯೋಗಿಸ್ಕೊಳ್ತಕ್ಕಂಥದ್ದು, ಅದು ಕರ್ನಾಟಕ ರಾಜ್ಯದ ಸರ್ಕಾರದ ಹಣವನ್ನು ಉಪಯೋಗಿಸಿ. ಮತ್ತು ಇವತ್ತಿನ ನಕಲಿ ಗಾಂಧಿಗಳೇನಿದ್ದಾರೆ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಮತ್ತೆ ಅಧಿಕಾರವನ್ನು ಪಡಿಬೇಕು ಅನ್ನುವಂಥ ಈ ನಕಲಿ ಗಾಂಧಿಗಳ ಏನು ಹೋರಾಟ ಇದೆ, ಮಹಾತ್ಮ ಗಾಂಧೀಜಿಯವರಿಗೂ ಮತ್ತು ಇವರಿಗೂ ಏನೇನು ಸಂಬಂಧ ಇಲ್ಲ. ಅವರು ಅಸಲಿ ಗಾಂಧಿ, ಇವರು ನಕಲಿ ಗಾಂಧಿ. ಅವರು ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ದೊಡ್ಡ ಕಿಚ್ಚನ್ನ ಹತ್ತಿಸಿದ್ರು, ಇವರು ಅಂಬೇಡ್ಕರ್ನ ಅವಮಾನ ಮಾಡ್ತಾ ಇರ್ತಕ್ಕಂಥವ್ರು ಇವರು. ಆದ್ರಿಂದ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರ್ತಕ್ಕಂಥ ಇವತ್ತಿನ congress ಏನಿದೆ, ಅದು ಸೋನಿಯಾ ಗಾಂಧಿ ಅವರು ಇರ್ಬೋದು, ರಾಜೀವ್ ಗಾಂಧಿ ಅವರು ಇದ್ದಂಥ ಸಂದರ್ಭದಲ್ಲಿ ಇರ್ಬೋದು, ಇದನ್ನ ಯಾವ ಮುಖ ಇಟ್ಕೊಂಡು ಅಧಿವೇಶನವನ್ನ ಮಾಡ್ತಾ ಇದ್ದೀರಿ ಕರ್ನಾಟಕ ರಾಜ್ಯದ ತೆರಿಗೆ ಹಣವನ್ನು ಉಪಯೋಗಿಸ್ಕೊಂಡು ಅನ್ನುವಂಥ ಪ್ರಶ್ನೆಯನ್ನ ನಾನು ಹಾಕ್ತೇನೆ. ಮೂಡ ಸೈಟ್ನಲ್ಲಿ ಸಾವಿರಾರು ಸೈಟ್ಗಳನ್ನು ಅಕ್ರಮವಾಗಿ ಹಂಚಿರ್ತಕ್ಕಂಥದ್ದು, ಇಷ್ಟು ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥವ್ರು ನೀವು ಮಹಾತ್ಮ ಗಾಂಧೀಜಿಯವರ ಸ್ಮರಣೆಯನ್ನ ಯಾವ ಮುಖ ಇಟ್ಕೊಂಡು ಮಾಡ್ತಾ ಇದ್ದೀರಿ Belagavi ನಲ್ಲಿ? ಇದನ್ನ ಭಾರತೀಯ ಜನತಾ ಪಾರ್ಟಿ ವಿರೋಧಿಸುತ್ತೆ. ಸರ್ವಪಕ್ಷಗಳ ಸಭೆಯನ್ನ ಕರೆದು ಇಡೀ ರಾಜ್ಯದ ಜನರನ್ನ ಸೇರಿಸಿದ್ರೆ ನಾವು ಕೂಡ ಅದರೊಳಗೆ ಭಾಗಿಯಾಗ್ತಾ ಇದ್ವಿ. ಆದ್ರೆ ಇದನ್ನ congress ನ ಅಧಿವೇಶನ ಮಾಡಿಕೊಂಡಿದ್ದನ್ನ ಭಾರತೀಯ ಜನತಾ ಪಾರ್ಟಿ ಉಗ್ರವಾಗಿ ಖಂಡಿಸುತ್ತೆ. 1923-24ರಲ್ಲಿ ಮಹಾತ್ಮ ಗಾಂಧೀಜಿಯವರು Belagavi ಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಈಗ 100 ವರ್ಷ ತುಂಬಿದೆ ಅಂಥೇಳಿ ಕರ್ನಾಟಕ ರಾಜ್ಯದಲ್ಲಿ congress ಪಾರ್ಟಿ 100 ವರ್ಷದ ಒಂದು ನೆನಪಿಗೋಸ್ಕರ ಮಹಾತ್ಮ ಗಾಂಧೀಜಿಯವರನ್ನ ಸ್ಮರಣೆ ಮಾಡ್ತಾ ಒಂದು congress ಇನ ಅಧಿವೇಶನವನ್ನ ಮಾಡ್ತಾ ಇದ್ದಾರೆ. ನಾನು ಆ ರೀತಿ ಅಧಿವೇಶನವನ್ನ ಮಾಡೋದಕ್ಕೆ ನಮ್ದೇನು ವಿರೋಧ ಇಲ್ಲ. ಆದರೆ ಈ congress ಇನ ಅಧಿವೇಶನ ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ ಅದರ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ವಿರೋಧವನ್ನು ವ್ಯಕ್ತಪಡಿಸುತ್ತೆ. ಅವತ್ತು ಮಹಾತ್ಮ ಗಾಂಧೀಜಿಯವರು ಬಂದಿದ್ದು ಕರ್ನಾಟಕ ರಾಜ್ಯದಲ್ಲಿ ಮತ್ತು ದೇಶದಾದ್ಯಂತ ಸ್ವಾತಂತ್ರ್ಯ ಹೋರಾಟವನ್ನು ಎಲ್ಲ ರಾಜ್ಯಗಳಲ್ಲಿ ಹೇಗೆ ಹಬ್ಬಿಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಭೇಟಿ ಕೊಟ್ಟಿದ್ರು. ಮತ್ತು ಕರ್ನಾಟಕ ರಾಜ್ಯದಲ್ಲಿ ಗಂಗಾಧರ್ ದೇಶಪಾಂಡೆ ಇರಬಹುದು, ಕೌಜಲ್ಗಿ ಅವರು ಇರ್ಬೋದು, ಮತ್ತು ನಮ್ಮ ಶಿವಮೊಗ್ಗದ ಬೇರೆ ಬೇರೆ ನಾಯಕರು, ಈ ಥರ ಅನೇಕ ನಾಯಕರನ್ನ ಅವರು ಪ್ರೇರೇಪಣೆಯನ್ನ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಸ್ವಾತಂತ್ರ್ಯ ಹೋರಾಟ ಇಡೀ ರಾಜ್ಯಾದ್ಯಂತ ಹಬ್ಬಿಸೋದಕ್ಕೆ ಮಹಾತ್ಮ ಗಾಂಧೀಜಿಯವರು ಒಂದು ಪ್ರೇರಣೆಯನ್ನ ಕೊಡ್ತಾರೆ. ಮತ್ತು ಸ್ವದೇಶಿ ಚಳುವಳಿಯನ್ನ ಇಡೀ ದೇಶದಾದ್ಯಂತ ಕಟ್ಟೋದಕ್ಕೆ ಒಂದು ಸ್ಫೂರ್ತಿಯನ್ನ ತುಂಬ್ತಾರೆ. ಆದರೆ ಇವತ್ತಿನ congress ಹಿಂಸಾಚಾರದಲ್ಲಿ ತೊಡಗಿದೆ. ಇವತ್ತಿನ congress ಭ್ರಷ್ಟಾಚಾರದಲ್ಲಿ ಮುಳುಗಿ ತೇಲಾಡ್ತಾ ಇದೆ. ಒಂದು ಸೈಟ್ ತೆಗೆದುಕೊಳ್ಳೋ ಜಾಗದಲ್ಲಿ ಸಿದ್ದರಾಮಯ್ಯ ಅವರು 14 ಸೈಟ್ಗಳನ್ನು ತೆಗೆದುಕೊಂಡಿದ್ದಾರೆ. ಅವರು ಈಗ ಮಹಾತ್ಮ ಗಾಂಧೀಜಿಯವರನ್ನು ನೆನಪು ಮಾಡ್ಕೊಳ್ತಕ್ಕಂಥ ಒಂದು ಅಧಿವೇಶನವನ್ನ ಮಾಡ್ತಾರೆ. ನಾನು ಸಿದ್ದರಾಮಯ್ಯ ಅವರಿಗೆ ಕೇಳೋದಕ್ಕೆ ಬಯಸ್ತೇನೆ, ನೀವು 14 ಸೈಟ್ಗಳನ್ನು ತೆಗೆದುಕೊಂಡು ಯಾವ ಮುಖ ಇಟ್ಕೊಂಡು congress ನ ಅಧಿವೇಶನ ಮಾಡ್ತಾ ಇದ್ದೀರಿ? ಭ್ರಷ್ಟಾಚಾರದಲ್ಲಿ ತೊಡಗಿ ಭ್ರಷ್ಟಾಚಾರ ಮುಗಿಲು ಮುಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಯಾವ ಮುಖ ಇಟ್ಕೊಂಡು congress ನ ಅಧಿವೇಶನವನ್ನ ಮಾಡ್ತಿದ್ದೀರಿ? ಅವತ್ತು congress ಒಂದು ಪಾರ್ಟಿ ಆಗಿರಲಿಲ್ಲ. ಇಡೀ ದೇಶದ congress ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿಸ್ಕೊಂಡಿತ್ತು. ಆದರೆ ಇವತ್ತು congress ತನ್ನ ಪಕ್ಷಕ್ಕೆ ಉಪಯೋಗಿಸ್ಕೊಳ್ತಕ್ಕಂಥದ್ದು, ಅದು ಕರ್ನಾಟಕ ರಾಜ್ಯದ ಸರ್ಕಾರದ ಹಣವನ್ನು ಉಪಯೋಗಿಸಿ. ಮತ್ತು ಇವತ್ತಿನ ನಕಲಿ ಗಾಂಧಿಗಳೇನಿದ್ದಾರೆ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಮತ್ತೆ ಅಧಿಕಾರವನ್ನ ಪಡಿಬೇಕು ಅನ್ನುವಂಥ ಈ ನಕಲಿ ಗಾಂಧಿಗಳ ಏನು ಹೋರಾಟ ಇದೆ, ಮಹಾತ್ಮ ಗಾಂಧೀಜಿಯವರಿಗೂ ಮತ್ತು ಇವರಿಗೂ ಏನೇನು ಸಂಬಂಧ ಇಲ್ಲ. ಅವರು ಅಸಲಿ ಗಾಂಧಿ, ಇವರು ನಕಲಿ ಗಾಂಧಿ. ಅವರು ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ದೊಡ್ಡ ಕಿಚ್ಚನ್ನ ಹತ್ತಿಸಿದ್ರು. ಇವರು ಅಂಬೇಡ್ಕರ್ನ ಅವಮಾನ ಮಾಡ್ತಾ ಇರ್ತಕ್ಕಂಥವ್ರು ಇವರು. ಆದ್ರಿಂದ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರ್ತಕ್ಕಂಥ ಇವತ್ತಿನ congress ಏನಿದೆ, ಅದು ಸೋನಿಯಾ ಗಾಂಧಿ ಅವರು ಇರ್ಬೋದು, ರಾಜೀವ್ ಗಾಂಧಿ ಅವರು ಇದ್ದಂಥ ಸಂದರ್ಭದಲ್ಲಿ ಇರ್ಬೋದು, ಇದನ್ನ ಯಾವ ಮುಖ ಇಟ್ಕೊಂಡು ಅಧಿವೇಶನವನ್ನ ಮಾಡ್ತಾ ಇದ್ದೀರಿ ಕರ್ನಾಟಕ ರಾಜ್ಯದ ತೆರಿಗೆ ಹಣವನ್ನು ಉಪಯೋಗಿಸ್ಕೊಂಡು ಅನ್ನುವಂಥ ಪ್ರಶ್ನೆಯನ್ನ ನಾನು ಹಾಕ್ತೇನೆ. ಮೂಡ ಸೈಟ್ನಲ್ಲಿ ಸಾವಿರಾರು ಸೈಟ್ಗಳನ್ನು ಅಕ್ರಮವಾಗಿ ಹಂಚಿರ್ತಕ್ಕಂಥದ್ದು, ಇಷ್ಟು ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥವ್ರು ನೀವು ಮಹಾತ್ಮ ಗಾಂಧೀಜಿಯವರ ಸ್ಮರಣೆಯನ್ನ ಯಾವ ಮುಖ ಇಟ್ಕೊಂಡು ಮಾಡ್ತಾ ಇದ್ದೀರಿ Belagavi ನಲ್ಲಿ? ಇದನ್ನ ಭಾರತೀಯ ಜನತಾ ಪಾರ್ಟಿ ವಿರೋಧಿಸುತ್ತೆ. ಸರ್ವಪಕ್ಷಗಳ ಸಭೆಯನ್ನ ಕರೆದು ಇಡೀ ರಾಜ್ಯದ ಜನರನ್ನ ಸೇರಿಸಿದ್ರೆ ನಾವು ಕೂಡ ಅದರೊಳಗೆ ಭಾಗಿಯಾಗ್ತಾ ಇದ್ವಿ. ಆದ್ರೆ ಇದನ್ನ congress ನ ಅಧಿವೇಶನ ಮಾಡಿಕೊಂಡಿದ್ದನ್ನ ಭಾರತೀಯ ಜನತಾ ಪಾರ್ಟಿ ಉಗ್ರವಾಗಿ ಖಂಡಿಸುತ್ತೆ.